ಬಹಳಷ್ಟು ಕೆಲಸಗಳು ನಮ್ಮ ಸ್ವಂತ ಕೆಲಸಗಳೊಂದಿಗೆ ಇವತ್ತು ಜನರಿಗೆ ಉಪಕಾರ ಮಾಡುವಂಥ ಕೆಲಸ ಮಾಡೋದು ಬಹಳ ಅಗತ್ಯ ಆಗಿದೆ. ಅದರಲ್ಲೂ ಕಡು ಬಡವರಿಗೆ ಮತ್ತು ಯಾರಿಗೆ ಅಗತ್ಯವಿದೆಯೋ ಈ ಉಪವಾಸದ ಸಮಯದಲ್ಲಿ, ಬಿಡುವಂಥ ಸಮಯದಲ್ಲಿ ಆಹಾರ ಬಹಳ ಅಗತ್ಯವಂತವಾದಂಥ ಒಂದು ವಸ್ತು ಆಗಿದೆ. ಅದನ್ನು ಕೊಡುವುದು ನಮ್ಮ ಇಸ್ಲಾಮಿನಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಇಟ್ಟಂಥ ಒಂದು ಕೆಲಸವಾಗಿದೆ. ಯಾರಿಗೆ ಹಸಿವಿಗೆ ಇದ್ದಾಗ ಯಾರಿಗೆ ಊಟ ಉಪಚಾರ ಕೊಡ್ತಾರೋ ಅದು ನಮಗೆ ಅಲ್ಲಾಹು ನಮಗೆ ಬಹಳಷ್ಟು ದೊಡ್ಡ ಒಂದು ನಮಗೆಲ್ಲರಿಗೂ ನಮಗೆ ಫಲಿಸಿದಂಥ ಪಾಠದಲ್ಲಿ ನಮಗೆ ಹೇಳ್ತಾರೆ, ಆ ಉಪವಾಸದ ಸಮಯದಲ್ಲಿ ಯಾರು ನಾವು ಅವರಿಗೆ ನಿರ್ಗತಿಕರಿಗೆ ಮತ್ತು ಬಡವರಿಗೆ ಮತ್ತು ಯಾರಿಗೆ ಅಗತ್ಯ ಇದ್ದವರಿಗೆ ನಾವು ಏನಾದರೂ ಉಪಕಾರ ಮಾಡುವಂಥ ಕೆಲಸ ಮಾಡಿದರೆ ಅದಕ್ಕೆ ಬಹಳಷ್ಟು ದೊಡ್ಡ ಅಂತ ನಮಗೆ ಫಲ ಸಿಕ್ಕುವಂಥ ಕೆಲಸ ಇದೆ. ನಾವು ಜೀವನದಲ್ಲಿ ಅನೇಕ ಕೆಲಸಗಳು ನಾವು ಮಾಡ್ತೇವೆ, ಆದರೆ ನಾವು ಜೀವನದಲ್ಲಿ ಇದ್ದಾಗ ಒಂದು ದಿವಸ ನಾವು ಬಂದ ಮೇಲೆ ಮರಣ ಹೊಂದುವುದು ನಮಗೆ ಅದು ಕಟ್ಟಿಟ್ಟ ಬುತ್ತಿ. ಆದರೆ ಅದರ ಮಧ್ಯದಲ್ಲಿ ನಾವು ನಮ್ಮ ಬಡವರಿಗೆ ಮತ್ತು ನಮ್ಮ ಯಾರಿಗೆಲ್ಲ ಉಪಕಾರ ಮಾಡ್ಲಿಕ್ಕೆ ಆಗ್ತದೆ ಅದು ಮಾಡೋದು ಬಹಳ ಅಗತ್ಯವಾಗಿದೆ. ಇವತ್ತು ಇವರಿಗೆ ಈ 5-6 ಜನರಕ್ಕೂ ಸೇರಿ ಏನು ಮಾಡ್ತಾ ಇದ್ದಾರೆ, ಇವತ್ತು ನಜೀರ್ ಅದರ ಅಧ್ಯಕ್ಷ ನಜೀರ್ ಆಗಿರ್ಬೋದು, ಇಮ್ತಿಯಾಜ್ ಆಗಿರ್ಬೋದು, ಸಿರಾಜ್ ಆಗಿರ್ಬೋದು, ಇನ್ನಿತರ ಎಲ್ಲರೂ ಸೇರಿಕೊಂಡು ಇವರು ಏನು ಮಾಡ್ತಾ ಇದ್ದಾರೆ, ಇವರಿಗೆ ಹೆಂಡತಿ ಮಕ್ಕಳಿದ್ದಾರೆ, ಅವರೊಂದೇ ಆರಾಮವಾಗಿ ಅವ್ರ ಮನೆಯಲ್ಲಿ ಅವರಿಗೆ ಉಪವಾಸ ತೆರೆಯುವಂತ ಕೆಲಸ ಮಾಡ್ಬೋದು. ಆದ್ರೆ ಅದನ್ನೆಲ್ಲ ಬಿಟ್ಟು ಈ ಬಿಸಿಲಿನಲ್ಲೂ ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ಎಷ್ಟೊಂದು ದೊಡ್ಡ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಇವರು ಯುವಕರನ್ನೆಲ್ಲ ಸೇರಿಕೊಂಡು ಇಲ್ಲಿ ಅರೇಂಜ್ಮೆಂಟ್ ಮಾಡಿ ಇತರರಿಗೆ ಉಪಕಾರ ಆಗುವಂತ ಕೆಲಸ ಮಾಡ್ತಾ ಇರೋದು ಇದು ಬಹಳ ದೊಡ್ಡ ಒಂದು ಉತ್ತಮವಾದ ಕೆಲಸ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿಗೆ ನನಗೆ ಇವತ್ತು ಕರೆದು ಆಹ್ವಾನ ಮಾಡಿದ್ರೆ ಇಲ್ಲಿ ಬರ್ಲೇಬೇಕಂತ ಹೇಳಿ ನನಗೆ ಇಲ್ಲಿ ಬಂದು ಬಹಳ ಖುಷಿ ಆಯ್ತು. ಯಾಕಂತೇಳಿ ಇಂಥ ಒಂದು ಮಾಹೋಲ್ ನಮಗೆ ಸಿಕ್ಕುವುದಿಲ್ಲ. ದೊಡ್ಡ ದೊಡ್ಡ ಊಟ ಇಫ್ತಾರ್ ಕೂಟಕ್ಕೆ ನಾನು ಹೋಗಿದ್ದೇನೆ, ಅನೇಕ ಇತರ ಧರ್ಮದವರನ್ನು ಕರೆದು ಅನೇಕ ಬಿಸ್ನೆಸ್ ಮ್ಯಾನ್ ಅದನ್ನು ಕರೆದು ಮಾಡ್ತಾರೆ. ಆದ್ರೆ ಇಂಥ ಒಂದು ಬಡ ಜನರನ್ನು ಕರೆದು ಇಲ್ಲಿ ಇಂಥ ಒಂದು ಇಫ್ತಾರ್ ಕೂಟವನ್ನು ಮಾಡುವುದನ್ನು ನಾನು ಬಹಳ ಕಮ್ಮಿ ನೋಡಿದ್ದು. ಅದರಲ್ಲಿ ಇವರು ಮಾಡುವಂಥ ಕೆಲಸಕ್ಕೆ ದೇವರು ಇವರಿಗೆ ಇನ್ನಷ್ಟು ಶಕ್ತಿ ಕೊಡಲಿ. ಮುಂದಿನ ದಿನಗಳಲ್ಲಿ ಇವತ್ತು 7 ದಿನಗಳಾಯಿತು, ಇನ್ನು 30 ದಿವಸಗಳು ಯಾವುದೇ ಒಂದು ತೊಂದರೆ ಇಲ್ಲದೆ ಎಲ್ಲ ರೀತಿಯಲ್ಲಿ ಇವರಿಗೆ ಇಂಥ ಒಂದು ಕೆಲಸ ಮಾಡಲಿಕ್ಕೆ ದೇವರು ಅನುಗ್ರಹಿಸಲಿ. ಮತ್ತು ಬಹಳಷ್ಟು ವರ್ಷ, ಇದು 2ನೇ ವರ್ಷ ಇವರು ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಉಪವಾಸದ ಬಿಡುವ ಸಮಯದಲ್ಲಿ. ಇನ್ನಷ್ಟು ಬಹಳಷ್ಟು ವರ್ಷಗಳಲ್ಲಿ ಇವರೊಂದಿಗೆ ನಾವೆಲ್ಲರೂ ಕೈ ಜೋಡಿಸಿಕೊಂಡು ನಾವು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ನಮಗೆ ಮಾಡಲಿಕ್ಕೆ ಇವರಿಗೆ ದೇವರ ಅನು ಮಾಡಿಕೊಡಲಿ ಅಂತ ಹೇಳುತ್ತಾ ಇಲ್ಲಿ ಬಂದಂಥ ಎಲ್ಲರಿಗೂ ಈ ಒಂದು ಇವರೇನು ಮಾಡ್ತಾ ಇದ್ದಾರೆ ಅದಕ್ಕೆ ಇವರಿಗೆ ನೀವು ಪ್ರತ್ಯೇಕವಾಗಿ ದುವಾವನ್ನು ಮಾಡಬೇಕು ದೇವರೊಂದಿಗೆ. ಯಾಕಂತ ಹೇಳಿದ್ರೆ ಸಣ್ಣ ಕೆಲಸ ಅಲ್ಲ, ಅವರೆಲ್ಲ ಕೆಲಸಗಳನ್ನು ಬಿಟ್ಟು ಇವತ್ತು ನಿಮಗಾಗಿ ಇವರು ಅವರ ಸಮಯವನ್ನು ಕಳೆದು ಇಲ್ಲಿ ನಿಮಗೆ ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿ ಅವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗಾಗಿ ನೀವು ದುವಾ ಮಾಡಬೇಕು, ನಾವೆಲ್ಲರೂ ಅವರೊಂದಿಗೆ ಕೈ ಜೋಡಿಸುವ ಅಂತ ಹೇಳ್ತಾ ಇಲ್ಲಿಗೆ ಬಂದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ವಂದಿಸಿ ನನ್ನ ಮಾತಿಗೆ ವಿರಾಮ.